ಹಾಯ್ ಸ್ನೇಹಿತರೆ, welcome to our YouTube channel. ಇವತ್ತಿನ ರೆಸಿಪಿ ಫಟಾಫಟ್ ಎಳ್ಳಿಕಾಯಿ ಚಿತ್ರಾನ್ನ ಒಂದು ಸೀಕ್ರೆಟ್ ಪೌಡರ್ ಜೊತೆಗೆ. ಸೊ ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ದಪ್ಪದಾದಂಥ 2-3 ಈರುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿ, ಆಮೇಲೆ ಒಂದು 5-6 ಮೆಣಸಿನ್ಕಾಯಿ, ಒಂದು 2 ಎಳ್ಳಿಕಾಯಿ. ನೆಕ್ಸ್ಟ್ ಇದಕ್ಕೆ ನಾನು ಸೀಕ್ರೆಟ್ ಪೌಡರ್ ಅಂತ ಹೇಳಿದ್ದೀನಲ್ಲ, ಅದು ಮೆಂತ್ಯ ಜೀರಿಗೆ. ಈ ಮೆಂತ್ಯ ಜೀರಿಗೆ ಪೌಡರ್, ಮೆಂತ್ಯ ಜೀರಿಗೆ ಪೌಡರ್ನ ಮೆಂತ್ಯ ಮತ್ತು ಜೀರಿಗೆನ ಪೌಡರ್ ಮಾಡ್ಕೊಳ್ಳೋಣ ಇವಾಗ ಮಿಕ್ಸಿಗೆ ಹಾಕ್ಕೊಂಡು. ಆಮೇಲೆ ಪುಡಿ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು ಅದನ್ನು. ಸೊ ನಾನು ಮಾಡಿಟ್ಕೊಂಡಿದ್ದೀನಿ ಆಲ್ರೆಡಿ. ಈಗ ಬಾಣಲಿ ಇಟ್ಕೊಂಡು ಒಂದು 4-5 ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೊಳ್ಳೋಣ. ನಾನು ಹೇಳ್ದಂಗೆ ನಾನು ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು. ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಸೊ ಅದು ಕಾದಾದಮೇಲೆ ಕಾಯ್ತಾ ಇದೆ. ಚಿತ್ರಾನ್ನ ಎಲ್ಲರಿಗೂ ಗೊತ್ತಿದೆ, ಚಿತ್ರಾನ್ನ ಅದರದ್ದು ಸ್ಥಾನ ಇಲ್ಲಿ ಕಳ್ಕೊಂಡೇ ಇಲ್ಲ. ಇವಾಗ ಸಾಸಿವೆ ಹಾಕ್ಕೊಳ್ಳೋಣ, ಎಣ್ಣೆ ಕಾದಿದೆ. ಸಾಸಿವೆ ಆದಮೇಲೆ ಒಂದು 3-4 ಟೇಬಲ್ ಸ್ಪೂನ್ ಕಡಲೆ ಬೀಜ ಹಾಕ್ಕೊಳ್ಳೋಣ. ನಿಮಗೆ ಬೇಕು ಅಂದರೆ ಕಡಿಮೆನೂ ಹಾಕ್ಕೊಳ್ಳಿ, 1 ಟೇಬಲ್ ಸ್ಪೂನ್ ಆದರೂ ಹಾಕ್ಕೊಳ್ಳಿ. ಆಮೇಲೆ ಕಡಲೆಬೇಳೆ ಹಾಕ್ಕೊಳ್ಳೋಣ. ಕಡಲೆಬೇಳೆ ಆದಮೇಲೆ ಅದು ಒಂದೆರಡು ಟೇಬಲ್ ಸ್ಪೂನ್ ಕಡಲೆಬೇಳೆ ಹಾಕ್ಕೊಳ್ಳೋಣ. ಅದಾದಮೇಲೆ ಉದ್ದಿನಬೇಳೆ ಹಾಕ್ಕೊಳ್ಳೋಣ. ಸ್ವಲ್ಪ ಗೋಲ್ಡನ್ ಬ್ರೌನ್ ಸ್ವಲ್ಪ ಫ್ರೈ ಆಗಲಿ, ಹಸ್ಕಸ್ಕೆಲ್ಲ ಹೋಗಲಿ, ರೋಸ್ಟ್ ಆಗಲಿ ಸ್ವಲ್ಪ ಚೆನ್ನಾಗಿ. ಸೊ ನಾನು ಹೇಳ್ದಂಗೆ ಚಿತ್ರಾನ್ನ ಅದ್ರ ಸ್ಥಾನ ಕಳ್ಕೊಂಡಿಲ್ಲ. ನಮಗೇನೇ ಒಂದು ಟಿಫನ್ ಮಾಡಬೇಕು ಅಂತ ಬಂತು ಅಂದರೆ ತಲೆಗೆ ಫಸ್ಟು ಬರೋದೇ ತಲೆಗೆ ಚಿತ್ರಾನ್ನ ಅಂತ. ಅದು ನೈಟ್ ಉಳಿದಿರೋ ರೈಸ್ಗಾದರೂ ಸರಿ, ಗೊಜ್ಜು ಮಾಡ್ಕೊಳ್ಳೋಣ ಇರಿ, ಸ್ವಲ್ಪ ಚಿತ್ರಾನ್ನ ಗೊಜ್ಜು ಮಾಡ್ಕೊಂಬಿಡೋಣ. ಯಾವುದೇ ಅಂತ ತಿಂಡಿಗೆ ಸ್ವಲ್ಪ ಕಾಂಬಿನೇಷನ್ ಆಗಿ ನಾವು ಚಿತ್ರಾನ್ನ ಗೊಜ್ಜು ಮಾಡ್ಕೊಳ್ತೀವಿ. ಈಗ ಕಾದಿದೆ, ರೋಸ್ಟ್ ಆಗಿದೆ, ಈರುಳ್ಳಿ ಹಾಕ್ಕೊಳ್ಳೋಣ, ಹೆಚ್ಚಿರ್ತಕ್ಕಂಥ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ, ಫ್ರೈ ಮಾಡೋಣ. ಸೊ ಫ್ರೈ ಆಗ್ತಿದೆ ಚಿತ್ರಾನ್ನ. ಇನ್ನು ಎಳ್ಳಿಕಾಯಿ ಅಂತಲೇ ಇಲ್ಲ, ಇನ್ನೂ ವಿಧ ವಿಧವಾದ ಚಿತ್ರಾನ್ನಗಳನ್ನ ನಾವು ಮಾಡ್ಕೋಬೋದು. ಫ್ಲೇವರ್ನ ಎಳ್ಳಿಕಾಯಿ ಯಾಕೆ ಮಾಡ್ತಾಯಿದ್ದೀನಿ ಅಂದರೆ ಅದು ಪಿತ್ತ ನಿವಾರಕ ಅಂತ ಹೇಳ್ತೀವಿ ಎಳ್ಳಿಕಾಯಿನ. ನಾನೀಗ ಕರ್ಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಹಾಕಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಒಂದೆರಡು ಮೂರು ಚಿಟಿಕೆಯಷ್ಟು ಅರಿಶಿನದ ಪುಡಿ, ಅರಿಶಿನದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ನಾನು ಹೇಳ್ದಂಗೆ ಎಳ್ಳಿಕಾಯಿ ಪಿತ್ತ ನಿವಾರಕ, ಅಂದರೆ ಅದ್ರ ಟೇಸ್ಟ್ ತುಂಬ, ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಚಿತ್ರಾನ್ನಕ್ಕೆ. ಸೀಕ್ರೆಟ್ ರೆಸಿಪಿ ಅಂತ ಹೇಳಿದ್ನಲ್ಲ ನಾನು, ಅದೊಂದು ಪೌಡರ್ ಟೇಬಲ್ ಸ್ಪೂನ್ ಆ ಪೌಡರ್ನ ಹಾಕ್ಕೋತಾ ಇದ್ದೀನಿ. ಸಾಕು 1 ಟೇಬಲ್ ಸ್ಪೂನು. ಒಂದು ಅರ್ಧ ಕೆಜಿ ಅಕ್ಕಿಗೆ 1 ಟೇಬಲ್ ಸ್ಪೂನ್ ಹಾಕ್ಕೊಂಡು ಈ ಗೊಜ್ಜಿಗೆ ಹಾಕ್ಕೊಂಡ್ರೆ ಆಯಿತು. ಮೆಂತ್ಯ ಜೀರಿಗೆ ಪುಡಿ ಬೆಚ್ಚಗೆ ಮಾಡಿಕೊಂಡು ಸ್ವಲ್ಪ ರುಬ್ಬ ಪೌಡರ್ ಮಾಡಿಕೊಂಡು ಆ 1 ಟೇಬಲ್ ಸ್ಪೂನ್ ನಾನು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಕೊನೆಗೆ ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿಕೊಂಡು ನಾನು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡ್ಕೊಂಡ್ಮೇಲೆ ನಾವು ಆ ಎಳ್ಳಿಕಾಯಿ ಜ್ಯೂಸ್ ಹಾಕಬೇಕು. ಯಾವುದೇ ಚಿತ್ರಾನ್ನ ಆಗೋಳಿ, ನಾವು ಕೊನೆಗೆ ಆ ಜ್ಯೂಸ್ ಹಾಕಬೇಕಾದ್ರೆ, ರಸ ಹಾಕಬೇಕಾದ್ರೆ ನಾವು ಫ್ಲೇಮ್ನ ಆಫ್ ಮಾಡಿಬಿಡ್ಬೇಕು. ಇಲ್ಲಾಂದರೆ ಅದು ಬೇರೆ ಥರನೇ ಫ್ಲೇಮ್ ಟೇಸ್ಟ್ ಬಂದುಬಿಡುತ್ತೆ. ಸೊ ನಾನಿಲ್ಲಿ ಕಂಪ್ಲೀಟಾಗಿ ಬೀಜ ತೆಗೆದು ಎಳ್ಳಿಕಾಯಿ ಜ್ಯೂಸನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು 2, 3, 5 ಮಿನಿಟ್ಸ್ ಬಿಟ್ಟು ನಾವಿದಕ್ಕೆ ಈ ಗೊಜ್ಜನ್ನ ಅನ್ನಕ್ಕೆ ಕಲಿಸ್ಕೋಬೋದು. ಈ ಗೊಜ್ಜನ್ನ ನಾವು 2-3 ಡೇಸ್ ಇಟ್ಕೋಬೋದು. 2-3 ಡೇಸ್ ಇಟ್ಕೊಂಡು ಫ್ರಿಜ್ಜಲ್ಲಿ ನಾವು ಯೂಸ್ ಮಾಡ್ಕೋಬೋದು. ಸೊ ನಾನಿಲ್ಲಿ ಅನ್ನಕ್ಕೆ ಕಲಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಳ್ಳಿ ನೀವು, ಕಮೆಂಟ್ ಮಾಡಿ. ಸೊ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ನಮ್ಮ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.